ಎಲ್ಲರಿಗೂ ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ ಮಾತಾಡಕತ್ತೀನಿ. Lakshmi Sutagatti YouTube ಚಾನಲ್ಗೆ ಎಲ್ಲರಿಗೂ welcome. Guys, ಏನಪ್ಪ ಅಂತಂದ್ರೆ ಇವತ್ತು ಏನನ್ನ ಕಂಟೆಂಟ್ ಮಾಡಾಕತ್ತೀನಿ ಅಂತಂದ್ರೆ, ಕಂಟೆಂಟ್ ಅನ್ಕೋರಿ ಇವತ್ತು ಒಂದು ಲಾಗ್. ಇದು ಏನು ಲಾಗ್ಪ ಅಂತಂದ್ರೆ, ನಾನು ಇವತ್ತು ರೀಲ್ ಶೂಟ್ ಮಾಡತ್ತೇನೆ ರೀ. ಅದು ಯಾರ ಜೋಡಿ ಅಂದ್ರೆ ನಮ್ಮ ಅವ್ವನ ಜೋಡಿ ರೀ. ನಮ್ಮ ಅವ್ವನ ಜೋಡಿ ಇವತ್ತು ರೀಲ್ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ಆಕಿ ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ ರೀ. ಆಕಿಗೆ ಡ್ರೆಸ್ ಹಾಕ್ಸೀನಿ ರೀ ಇವತ್ತು. ಸೇಮ್ ಡ್ರೆಸ್, ಸೇಮ್ ಅಂದ್ರೆ ಸೇಮ್ ಅಲ್ರಿ, ಸ್ವಲ್ಪ ಚೇಂಜ್ ಐತಿ. ಇದೇ ಥರ ಡ್ರೆಸ್ ಹಾಕೋಕಾರ ಇವತ್ತು ಅವನ ಜೋಡಿ ನಾ ರೀಲ್ಸ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ನೋಡೋಣ ಆಕಿ ಹೆಂಗೆ ಮಾಡ್ತಾಳೆ, ಎಷ್ಟು ಟೇಕ್ ತೊಗೋತಾಳ ಗೊತ್ತಿಲ್ಲ ರೀ. Today reel shoot in my mother India guys. ಬರ್ರಿ, ನಂಗೆ ಫಾಲೋ ಮಾಡ್ಕೊಂಬರ್ರಿ, ನೋಡೋಣ ರೀ ಹೆಂಗೆ ಹ್ಯಾ ಒಳಗೆ ಅದಾರ ರೀ. ಬರ್ರಿ, ಅವ್ರು ರೆಡಿ ಆಗ್ಯಾರಿಲ್ಲ ನೋಡೋಣ. ಯಾರಿಗೆ ಯಾರು ಇಲ್ಲ ಗೈಸ್, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಗೈಸ್ ಬರ್ರಿ ಗೈಸ್, ರೆಡಿ ಇದೆಯಾ? Ready to shooting my mom. ನೋಡ್ರಿ guys, this is getup. ಇಲ್ಲಿ ನೋಡ್ರಿ ಗೈಸ್, ಈಕಿರಿ ನಮ್ಮ ವಾರಿ. ಆಕಿ ಜೋಡಿ ಇವತ್ತು ರೀಲ್ ಶೂಟಿಂಗ್ ಐತ್ರಿ ನಮ್ದ್ರಿ. ಗೈಸ್ ನೋಡ್ರಿ ಗೈಸ್, ಈಗ ನಾವು ಫೈನಲಿ ಶೂಟ್ ಮಾಡಾಕ ನಮ್ಮ ಅವ್ವನ ಕರ್ಕೊಂಡ್ ಪ್ರಿಪೇರ್ ಆಗಿ ಹೊಂಟೇವಿ. ಬರ್ರಿ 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 ಪಟ್ ಪಟ. ಇಲ್ಲೊಂದಿಷ್ಟು ಕಪೀಸ್ ಏನೇ ಕೂಡ್ಬಿಟ್ಟೈತ್ರಿ ಗೈಸ್. ಈಗ ಆಕಿ ಹೆಂಗೆ ಮಾಡ್ತಾಳೆ ಏನು ಮಾಡ್ತಾಳೆ ನನಗಂತ ಕ್ಯೂರಿಯಾಸಿಟಿ ಐತೈತಿ. ಅಯ್ಯಪ್ಪ, ನಿಮ್ಮ ಅವ್ವ ಪ್ರಿಪೇರ್ ಆಗಿಲ್ಲ ನೋಡಿ ಗೈಸ್. ಇಷ್ಟು ಮಂದಿ ರೀಲ್ಸ್ ಮಾಡಕ್ಕೆ ನಾವು ಇವಾಗ ಪ್ರಿಪೇರ್ ಆಗಿ ಬಂದೀವಿ. ಇನ್ನೂ ಆಗಿಲ್ರಿ, ಇನ್ನೂ ಆಗ್ಬೇಕು. ಬರ್ರಿ ಬರ್ರಿ ಮುಂದೆ ಬರ್ರಿ. ರೆಡಿ ಬಂದಾಕ ಮೇಘ
ಬರ್ಲಾತ.
ಬಿಸಿಲು ಭಾಳ ಕಡೆ ಐತ್ರಿ ಗೈಸ್. ಮುಂದೆ ನಾವು ಇಲ್ಲೇ ನಿಂತಿದ್ದೀವಿ ರೀ. ಎಲ್ಲ ಆಕಿ ನೀವು ರೀಲ್ಸ್ ಮಾಡ್ತೀರಿ? ಹೆಂಗೆ ಮಾಡ್ತೀರಿ? ಹಿಂಗ ಹಿಂಗ ರೀಲ್ಸ್ ಮಾಡ್ತೀರಿ? ನೋಡ್ರಿ ನಮ್ಮ ಅಕ್ಕಾರ ಬಂದ್ರಿ ಈಗ. ಅಕ್ಕಾರಿ ಬರ್ರಿ ಅಕ್ಕಾರ. ಆಕಿ ಇವತ್ತು ಶನಿವಾರ ಉಪವಾಸ ಮಾಡಕತ್ತಾಳ, ಹೊಟ್ಟೆ ಕೂಳಿಲಿ ಗದ್ದು ಬಿಡಾಕತ್ತೈತೆ ಅಂತ ಆಕಿಗೆ ಸಿಟ್ಟು ಬಂದು ಬಿಟ್ಟೈತ್ರಿ. ಓ ಅಕ್ಕಾರ, ಅಲ್ಲ ರೀ, ಎಕ್ಸ್ಕ್ಯೂಸ್ ಮೀ ಮೇಡಮ್. ನೋಡ್ರಿ ಸಿಟ್ಟು ಇಟ್ಟು ಬಂದೈತಿ ಆಕಿಗೆ. ಇಲ್ಲಿ ಬಾ, ತೋರ್ಸತಿಲ್ ಬಾ ನಿನ್ಗೆ. ತೋ ಈ ಕಡೆ ನಾ ಕಡೆ ಬರ್ತದ ನೋಡು. ತೋ ತೋ ಹ್ಞೂ ಬ್ಯಾಡ ನೀ ಯಾರು ಬೇಡ.
ಬರೀ ಬಾಯ್ ಎಟ್ಟ ಬಡಿದೆ ನಾವು.
ಈ ಕಡೆ ಕ್ಲಿಯರ್ ಐತೆ, ಆಚೆ ಆ ಸೈಡ್ ಬರೋಣ.
ಬರ್ರಿ ಈಚೆ ಕಡೆ ನೋಡಮ್ಮ.
ಈ ಕಡೆ ಮಕ್ಕ
ಅಟ್ಟೆ ಅಟ್ಟೆ ನಿಂದ್ರ ತಡಿ ಅಂತ ಹೇಳಿ. ಹಾಂ, ಈಚೆ ಕಡೆ ಬರ್ತ.
ಇಲ್ಲಿ ಬಾ ಈ ಕಡೆ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ನಿಂದ್ರ ಬಾ ನೋಡಮ್ಮ. ಇದಕ್ಕೆ
ಗಾಡಿ ಅಷ್ಟು ಸಿಂಪಲ್ ಐತಿ. ಇಲ್ಲ ಬಾ, ಅಷ್ಟು ಗ್ರೀನ್ ಎಲ್ಲ ಬರ್ಬೇಕು.
ವೈರ್ ಅಂದ ಐತೆ ಅಷ್ಟ ಐತೆ ಎಷ್ಟು ನಿಂದ್ರ ಬಾ. ಹಿಂದೆ ವೈರ್ ಟಸೈ ಬರ್ತೈತೆ ಹೆಂಗೆ?
ಹ್ಞೂ ಫಸ್ಟ್ನಾಕ ಒಂದಿಟ್ಟು ಮ್ಯೂಸಿಕ್ ಐತೇನು?
ಹಚ್ಚ ನೀನು, ಚಲೋ ಮಾಡು, ಚಲೋ ಮಾಡು. ಇವೆಲ್ಲ ಕಾಣಬಾರ್ದಾ?
ಹ್ಞೂ
ಲಘು ತಗೋಲ್ಲ, ಖರ ಆಗ್ಬಿಡ್ತಾವ ಮತ್ತೆ.
ರೆಡಿ.
ಹ್ಞೂ ನೀ ಹೆಂಗೆ ಮಾಡ್ತಿ ಮಾಡಿ ನೋಡೋಣ.
ಎಡಕ್ಕೆ
ನೀ ಎಲ್ಲಿ ನಿಂತಿ ನಟಕ್ಕೆ? ಆಕಿ ಇನ್ನೊಂದು ಸ್ವಲ್ಪ ಈ ಕಡೆ ಸರ್ಲ, ನೀ ಸ್ವಲ್ಪ ಸೈಡ್ ಸರಿ ನೀ ಗಿಡ ನಟ ನಟಕ್ಕೆ ಬರ್ಬೇಕು ನಾವು. ಅದು ಸರಿ ನಟ.
ಅದು ಬರೀ
ಬರ್ತತ್ತ.
ಹಾಂ, ಬಾಯ್ ಆಟ ಬಿಡಿ, ಮಾತಾಡ್ದೇನಿಲ್ಲ.
ಬಾಯಿ ಅಷ್ಟೇ. ಅದು ಸಾಂಗ್ಸ್ ಕುಂತ್ಕೊಳ್ಳೋದು.
ಸಾಂಗ್ ಕೊಂಡಿರ್ತೈತೆ ಅದಕ್ಕೆ ನಾವು ಕುಂಡಿಸ್ತೇವೆ. ನೀ ಸುಮ್ಮ ಬಾಯ್ ಬಿಡಿ. ಅಂದಗಾರ ಅಳಿಮಲೆ ಹೆಂಗೆ ಅಂದಗಾರ ಅಳಿಮಯ್ಯ ಅಂತ ಹಂಗೆ ಚಲೋ ಮಾಡ. ಹ್ಞೂ ಅಲ್ಲಿ ನೋಡು, ಕ್ಯಾಮ್ರಾ ನೋಡ್ಕೊಂತ.
ಎರಡು ಸಲ ಹೇಳೋದನದ್ರ,
ರೆಡಿ.
ಹ್ಞೂ ಅಲ್ಲಿ ಬರ್ತೈತೆ ನೋಡಿ ಹಾಡು ಬ ಅದು ಹಾಡು ಬರ್ತೈತೆ, ಹಾಡ್ದಂಗೆ ಬ ಹಾಡು ಬಂದಂಗೆ ಮಾಡ.
ಎರಡು ಸಲ ಹೇಳಿದ್ಮೇಲೆ ನಿನ್ನ ಕಡೆ ನಿನ್ನ ಕಡೆ ಹೊಳ್ಳಿ
ತೋ ready.
Three two three two one action.
ಹ್ಞೂ
ಅಯ್ಯಪ್ಪು
ಹಂಗೆ ಹಿಡಿ ನೀಡಿ ನೀಡಿ ಹಂಗೆ ಹಿಡಿ. ಹೆಂಗೆ ಹಿಡೋದು ನೋಡಿ ತೋರ್ಸು.
ಹಿಂಗತ್ತೆ
ಡಿಲೀಟ್ ಯಾಕೆ ಮಾಡ್ತಿಲ್ಲ? ನಾವು ನೋಡ್ತೀನಿಲ್ಲ.
ಹಿಂಗ ಅಲ್ಲಾದ್ರೂ ಬರ್ತದ ಹಿಂಗದ.
ಅರೆ ಬಾಯ್ ಬಡಿದ ಅದಕ್ಕೂ.
ಹಾಂ, ಬಾಯ್ ಬಿಡಿ. ಹಿಂಗೆ ಹಿಂಗೆ ನಿಂತು ಹಿಂಗೆ ಮಾಡಿ ಹಿಂಗೆ. ಇಲ್ಲ, ನಿನ್ ಕೈಲಿ ಒಂದೇ ಕೈಲಿ ಮಾಡ್ತಾನೆ ಅಂದಗಾರ. ತೋ
ಎರಡು ಸಲ ಹಿಂಗೆ ಹಿಂಗೆ ಮಾಡಿ.
ಯಾರು ತರ ಮಾಡು, ಒಂದ್ಸತಿ ಮಾಡು. ಹೆಂಗೆ ಮಾಡ್ತೇನೆ ಹಿಂಗೆ ಮಾಡಿ ಹಿಂಗೆ ಅಂದ ಅಂದ
ಆಕಿ ಮೊದಲ್ ಕೈ ಹ್ಯಾಂಗ್ ಮಾಡ ಅಂತ ಹೇಳ.
ಹಿಂಗಲ್ಲ,
ದೃಷ್ಟಿ, ನೀನ್ ದೃಷ್ಟಿ ತೆಗಿಯ ಕಲ್ಕೊಳೋದು ಅದಕ್ಕೆ ನಿನಗೆ
ಹಿಂಗ್ ಮಾಡತ್ತದ ಆಕೆ.
ಒಂದಿನಾರ ನಾವು ದೃಷ್ಟಿ ತೆಗಿತೀವಿ ಗೊತ್ತಿಗಿತ್ತು. ನೀನ್ ಎದ್ರ ಹೆಂಗೆ ತೆಗಿತಿ?
ಹಿಂಗಲ್ಲ, ಹಿಂಗ
ನಂಗೆ ಎದ್ರ ತೆಗಿ.
ಎಡಗೈಲಿ ಹಿಂಗೆ.
ಇದಲ್ಲ, ಹಿಂಗೆ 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 ಮಾಡ್ತಿಲ್ಲ ಯವ್ವ
ಹಾಂ, ಹಿಂಗ ಹಿಂಗ.
ಹಾ
ಹಿಂಗೆ ಆಡ್ತಿಲ್ಲ, ಹಿಂಗೆ ಹಂಗ ಮಾಡ. ಅಂದಗಾರ ಅರಿ ಹೆಂಗೆ ಹಿಂಗಾರ ಮಾಡ ಅಳಿಮಯ್ಯ.
ಅಂದಗಾರ ಅಳಿಮಯ್ಯ.
ಹಾಂ, ಚಂದ್ರನಂತೆ ನೀನಯ್ಯ. ಚಂದ್ರ ಮ್ಯಾಲ ಚಂದ್ರ ಇರ್ತಾನ, ಚಂದ್ರನಂತೆ ನೀನಯ್ಯ ಹಂಗೆ.
ಹುಚ್ಚ ಒಂದು ಸಾಲ ಪೂರ ಬರಂಗಿಲ್ಲ ನನಗೆ.
ನಿಂಗೆ ಎಟ್ ಬರ್ತದ ಅದು ಮಾಡಿ ನೋಡಿ, ಕಟ್ ಮಾಡು.
ಎಟ್ ಬರ್ತದ ಅಟ್ ಮಾಡ, ಆಮೇಲೆ ಕಟ್ ಮಾಡ್ಕೊಳಕ್ ಬರ್ತದ. ರೆಡಿ.
ಹ್ಞೂ
ತ್ರೀ ಟೂ
ಆರಾಮಿದು
ಎಲ್ಲ.
ಕಾಣಲ್ಲ ಈಗ, ಫುಲ್ ಐತಿ. ಫಸ್ಟ್ನೇಕ ಅಂದಗಾರ ಅಳಿಮಯ್ಯ, ಚಂದ್ರನಂತೆ ನೀನಯ್ಯ.
ಹತ್ತತ್ತ.
ಮತ್ತೆ ಇನ್ನೂ ಮದ ಬರ್ತೈತೆ ಅಂದಗಾರ ಬರ್ತೈತಿ.
ಒಳಗ ಮಾಡೋಣ ಬಾ ಹೇಳ್ರಿ. ಬಿಸಿಲು
ಇದು ಚಂದ ಬರ್ತೈತಿ, ಇಲ್ಲಿ ಮ್ಯಾಲ ಮಾಡ್ಬೇಕು, ನಿಂಗೆ ಗೊತ್ತಾಗಲ್ಲ. ಹಿಂಗೆ ಮಾಡ್ಬೇಕಾ?
ಬರ್ತೈತೆ ಅದ್ರಾಗ.
ಅವ್ರ ಹೆಂಗೆ ಹೇಳ್ತ ಹೇಳ್ಕೊಡದ ನೋಡೋದು.
ಲೇ ಮೆಂಟಲ್ ಹಿಂಗ್ ಮಾಡ್ಬೇಕ್ಲೇ.
ತೋರ್ಸವ್ರು ಹಂಗೆ ಹೇಳ್ತಾರ ಅವ್ರು. ಹೆಂಗೆ ಮಾಡ್ಬೇಕು?
ಹೆಂಗ್ ಮಾಡ್ಬೇಕವ?
ಹಿಂಗೆ ಮಾಡ್ಬೇಕಂತ ನೋಡಲ್ಲಿ.
ಹಿಂಗ
ಹ್ಞೂ ಹಾಂ ಆರಾಮ್ ಮಾಡ.
ರೆಡಿ.
ಇದೊಂದು ರೀಲ್ಸ್ ಅಷ್ಟ
ಆಂಟಿ ಕರೆಕ್ಟ್ ಮಾಡಾತಾರ.
ಮಾಡತ್ತಾರ, ಮತ್ತೆ ಕಟ್ ಮಾಡಂತ ಮತ್ತೆ ಆಮೇಲೆ.
ರೆಡಿ.
ಹಿಂಗೆ ಸರಿ, ನೀ ಭಾಳ ಇದ್ಮೇಲೆ ಬರಬೇಡ.
ಓಕೆ.
ಕಾಲ್ ಹಿಂಗ್ ಮುಚ್ಚಬೇಡ, ಹಿಂಗ್ ಮಾಡು ಸ್ವಲ್ಪ.
ಆ ಕಣ್ಣುಗಳು ಅಟ್ಟ ಬಿಸಿಲಿಗೆ ಇವಾಕ ನಾನು ಹಿಂಗೆ.
ನೀ ಎಸ್ ನಿಂದ್ರ ಬೇಡ ಗಿಡ್ಡ, ನೀನು ಈ ಕಡೆ ಬಾರವಾ. ಅವ ಎಸ್ ಎಸ್ ತಗೋ ನಟ್ಟು ನಿಂದ್ರ.
ನಂಗೆ ಬ್ಯಾರಲ್ಲ ಐತ ಹಂಗೆ ನಿಂದ್ರಾಕ ಬರ್ಲದು.
ನೀನು ಇನ್ನೇನು ಸ್ವಲ್ಪ ಕಡೆ ನಿಂದ್ರ. ಎರಡು ಸರ್ಸ್ ನಿಂದ್ರ. ಹಾಂ ನಿಂದ್ರ.
ಕಾಲ್ ಚುಡಾತ ಏನ್ ಚಪ್ಪಲ್ ಹಾಕೊಂಡ್
ಹ್ಞೂ ಹ್ಞೂ ಚಪ್ಪಲ್ ಹಾಕೊಂಬಂದೀನಿ, ಯಾಕೆ ಬರ್ಬೇಕು? ರೆಡಿ.
ಕಳತ್ ನಿಂದ್ರ ಅವನ.
ಹೈಟ್ ಕಡಿಮೆ ಕಾಂತ ಮಾತಾಗೀಗಿನ. ಹ್ಞೂ
ರೆಡಿ.
ಹ್ಞೂ
ತ್ರೀ ಟೂ ಆ್ಯಕ್ಷನ್.
ಆರಾಮ್ ನಕ್ಕೊಂಡ್ ಮಾಡ.
ಆಂಟಿ ಹಿಂಗ್ ಮಾಡತ್ತ.
ರೀಲ್ಸ್ ಮಾಡೋದು ಹಗರ ಹೆಂಗೈತಿ ರೀಲ್ಸ್ ಮಾಡೋದು?
Pipe ಏ ಪೈಪ್ ಮುರಿದ್ರಿ ನೀವು ಸರ್ ಅಕ್ಕ ಹೇಳ.
ರೀಲ್ಸ್ ಮಾಡೋದು ಈಜಿ. ನೀವೇನು ಹೋಗಿ ಕ್ಯಾರ ಕುಣದ್ ಬಂದ್ ಬಿಡ್ತೀರಿ, ಮಾಡಿ ಬಂದು ಬಿಡ್ತೀರಿ, ಹೆಂಗೈತಿ?
ಆ ಅಕ್ಕ ಹೇಳಿದ್ ನನ್ನ ನೆನಪಿತ್ರ ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮಾಡಿ ಹಿಂಗ್.
ಹ್ಞೂ ನೋಡಿ ಅವ್ರು ಮಾಡಾಕತ್ರ ಒಗ್ಗು ಅವ್ನು. ಇಲ್ಲಿ ನೋಡ್ಬೇ, ಆರಾಮ್ ಹಿಂಗೆ ಮಾಡ. ಬಿಸಿಲೈತವ. ಟಿಂಕಿ ಚಕ್ಕ ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ಡಿಂಗಿ ಚಕ್ಕ. ಗಾಯ್ಸ್ ನೋಡ್ರಿ ಗಾಯ್ಸ್, ಇವತ್ತಿನ ವ್ಲಾಗ್ ಒಳಗ ಹಿಂಗ ಆಗಕತ್ತೈತ್ರಿ ಗಾಯ್ಸ್. ಕಾಲರ ಸುಡಾಕತ್ತವ್ರಿ ನಮ್ಮ ಮೇಘವನ್ನು, ನಮ್ಮ ಅಕ್ಕರ ನೋಡಕತ್ತ. ಇಡಿ ಇಡಿ ಇಡಿ. ಹೆಂಗೈತಕ್ಕ ರೀಲ್ಸ್?
ನೋಡ್ತೀವಲ್ಪ ನಾವು.
ಹಿಡಿ ಹಿಡಿ ಅಲ್ಲಿ ಅಕ್ಕ ಬಾ ಹಿಡಿ ತೋ.
ರೆಡಿ.
ಹ್ಞೂ ಕಾಲು ಸುಡಾಕತ್ತೇವ.
Three two ಒನ್.
ಹ್ಞೂ ಹಿಂಗೆ ನಿಂತು ಮಾಡ.
ಏ ಯಾಕೆ ಬೇ ಯವ್ವ
ಅಯ್ಯ ಅದಕ್ಕೆ
ಮಾಡ್ರಿ ಅದಕ್ಕಿನ ನಾವು ನೋಡಾಕ್ ಬಂದ್ವಿ ಹಂಗ.
ಅವ್ ಮಾಡಿದ್ಲು ಕರೆಕ್ಟ, ಅದನ್ನ ಹೊಳ್ಳ ಮಳ ಮಳ ಹಿಂಗೆ ಹಿಂಗೆ
ಈಗ ನೋಡಿ ನೋಡಿ
ಕಟ್ ಮಾಡ್ಕೊ.
ನಾನು ರೀ. ನೀ ಎಲ್ಲ ಎಲ್ಲಿ ಮಾಡಕತ್ತಿದಿ? ಎಲ್ಲ ಅರ್ಧಂಬರ್ಧ ಈ ಕಡೆ ಬಾ, ನೆಲಿಗೆ ಬಂದು ತೋರಿಸ್ತೀನಿ.
ನೆಳಗಾರ ಮಾಡ್ಬೇಕು. ನೀರೊಂದು ಹೋದರಿ.
ಇಲ್ಲಿ ಚಲೋ ಬರ್ತಾ ಅಂತ ಮಾಡಕ್ ಗೊತ್ತ ಹಿಂಗ ಹಿಂಗೆ ಅಯ್ಯಪ್ಪು ನಮಗೆ ಹೊಳ್ಳೆ ಕಾಲು ಸುಡಾಕತ್ತು.
ಏ ಫಿಲ್ಟ್ರ್ ಫಿಲ್ಟ್ರ್ ಹಾಕಿ ಮತ್ತೆ ಬೇರೆ.
ಅಕ್ಕ ಮೊನ್ನೆ ನಳ ಹೋಗುತ್ತೆ.
ಯಾವಾಗ ಮಾಡಿದ ನಳ ಹಾಕಿದ್ದು.
ತಗೊಂಡೆ ನಿಂದ್ರಿ ಇಲ್ಲಿ ಮಾಡ್ಕೊ ಮತ್ ಮಾಡ್ಕೊ ಮತ್ತೆ ಏನ್ ಹೋಗೋದು ನಡೀತಂದ್ರ ಅಲ್ಲಿ ಅಂದ್ರಿ ಗೈಸ್ ಆಗಿ ರೀಲ್ಸ್ ಮಾಡಕ್ ಆಗತ್ತಿಲ್ರಿ.
ಈಗ ಏನಾತು?
ನೀ ಮಾಡಬೇಕ ಇಲ್ಲಿ ಇಲ್ಲೇ ನಿಂತ ಬಾಗ್ಲಂತ ಬಾಯಿಲ್ ಹೇಳ್ತಾನೆ, ಬಾಗ್ಲ ನಿಂತ ನಿಂತು ಮಾಡೋ ಬಾಯಿ.
ಏನ್ ಮಾಡಿರ್ತಾರ?
ರೀಲ್ಸ್ ಮಾಡಿಸ್ತೀರಿಲ್ರೋ ನೀವು? ಎಂತ ರೀಲ್ಸ್ ಮಾಡ್ತೀರಿ?
ಸರಿ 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 ನಡ್ರಿ ಆ ಕಡೆ.
ಹಾ ನೋಡ್ರಿ ಗೈಸ್, ರೀಲ್ಸ್ ಮಾಡಂತಂದ್ರ ಕೂಲರ್ ಹಚ್ಕೊಂಡ್ ಕುಂತಾಳ್ರಿ ಈಕಿ. ರೀಲ್ಸ್ ನೋಡು ಕಷ್ಟ ಮಸ್ತ್ ಐತಾ?
ಸರಿ ಏ ಸರಿ.
ಹೆಂಗೈತಿ?
ಚಿನ್ನ.
ಇನ್ನೂ ಗೈಸ್ ರೀಲ್ಸ್ ಮುಗ್ದಿಲ್ರಿ ಮತ್ತ. ನೀ ಮಾಡ್ತೀಯ? ನೀ ಮಾಡ್ತೀಯ? ಅವರು ರೀಲ್ಸ್ ಮಾಡ್ತಿಲ್ಲ ಈಗ ಹೇಳೀಗ ಬರೋಬ್ಬರ.
ಅಲ್ಲ, ನಾವು ಒಳಗ್
ತಲಿ ತಲೆ ನೋಡತ್ತೀನಿ ಗೈಸ್. ಗೈಸ್ ನಮ್ಮ ಮೇಘವಂತಿ ಬಿದ್ದವಳೆ ಗೈಸ್. ಇದ್ರ ಯಾರು ರೀಲ್ಸ್ ಯಾರು ಮಾಡ್ತೀರಿ?
ನಾನು
ಎಲ್ಲರೂ ಮಾಡ್ತೀರಿ? ನಾನ
ನೀವು
ನಾನು ಮಾಡ್ಬೇಕು, ನೀವು ಮಾಡ್ಬೇಕಾ? ಯಾವ ನೀನು ಎಲ್ಲಿ ರೀಲ್ಸ್ ಹೋಗಲ್ಲ ಅಂತಾಳೆ. ಯಾಕಂತಂದ್ರ ಪಾಪ್ ರೆಡಿ ಅದ್ಯಾ?
Hi guys.
Hi guys, ಆರಾಮದಿರಿ? ಏನ್ ಮಾಡತ್ತೀರಿ? ಊಟ ಮಾಡಿರಿ?
ಮಾಡೇವ್ರಿ.
ಏನ್ ಊಟ?
ಅನ್ನ ಸಾರು ಸಾಂಬಾರ್.
ಎಷ್ಟು
ಇಷ್ಟ.
ಇಷ್ಟ? ಅನ್ನ ಸಾಂಬಾರು ಅನ್ನ ಸಾಂಬಾರು ಉಂಡು ಬಂದಾರ ಅವ್ರು, ಗಟ್ಟಿಯಾಗಿ ನಿಂತಾರ. ನೀವು ಉಂಡಿ ಇಲ್ಲವ?
ನಾವು ಹನುಮಂತ ಪ್ರಸಾದಕ್ಕೆ ಹೋಗಿದ್ವಿ ರೀ. ಹೌದಾ? ಸೈದಾಪುರ್.
ಉಂಡು ಬಂದ್ರ್ಯಾ? ಎಷ್ಟು ಉಂಡ್ರಿ?
ಇಲ್ಲೇ ರೀ.
ಎಷ್ಟು ಉಂಡು ಬಂದ್ರಿ?
ಇಷ್ಟ.
ಇಷ್ಟ ಗಿಡ್ ನೀವು ಉಂಡಿಲ್ಲ?
ಹಾ ರೀ.
ಎಲ್ಲಿ ಪತ್ರ ಬಜ
ಇಲ್ಲೇ ಐತಲ್ರಿ.
ಆಚೆ ಕಡೆಯಿಂದ ಬರ್ತೀರಲ್ಲ ನೀವು?
ಸೈದಾಪುರ್. ನಾವ್ ಇಲ್ಲಿ ಬರ್ತೇವ್ರಿ.
ಅದ ಈ ರೋಡಿಂದ.
ಇಲ್ಲೇ ಐತ್ರಿ ನಮ್ದು.
ಇದು ನಿಮ್ದು ಆಚೆ ಬಸ್ ಆಚೆ ಕಡೆ ರೋಡ್.
ಹಾ.
ಅಂದಗಾರ ಮಯ್ಯ ಚಂದ್ರನಂತೆ ನೀನಯ್ಯ, ಅಂದಗಾರ ತಮ್ಮಯ್ಯ ಚಂದ್ರನಂತೆ ನೀನಯ್ಯ, ನಿನ್ನಂದ ನೋಡೋಕೆ ಕಣ್ಣ ಸಾಲದಯ್ಯ.
ಅನ್ನ ಕೈಗೆ ಏನ್ ಮಾಡ್ತೀನಿ?
ಹೆಂಗೈತ್ ರೀಲ್ಸ್? ಸಮೀರ ಸಮೀರ ಕವರ್ ಹರಿತೇನೆ ಬಿಟ್ರಿ ಗೈಸ್.
ಹರ್ದನ ಅದನ್ನ ಮತ್ತೆ ಬೇರೆ ಹೊಸ ತರ್ಸಿ.
ಸುಳ್ಳ.
ಯಾರು ತರ್ಸಿದ್ದಿ?
ಹೇಳಿ ಅಲ್ಲ.
ಹಾ ಮಾಡಿರಿ, ಚಲೋ ಆತ?
ಮಾಡೇನ್ ನಾನ್. ಹಾ. ಹಾ, ನಾನ ಮಾಡೇನ್.
ಯಾರು ಮಾಡ್ಕೊಟ್ರ? ನೋ ಮಾಡ್ಯಾಳ?
ಹಾ.
ಹಚ್ಕೋತೀರಿ?
ಹಚ್ಕೋತೀನಿ.
ಹಾ ನೋಡ್ರಿ, ನಮ್ಮ ಹೇರ್ ಆಯಿಲ್ ರೆಸಿಪಿನ ನಮ್ಮ ಏರಿಯಾ ಹುಡುಗರು ಫಾಲೋ ಮಾಡ್ತಾರೆ ಗೈಸ್.
ಹಚ್ಕೊಳತ್ರ
ನೋಡ್ರಿ, ನಿಮ್ಗೆ ಯೂಸ್ ಆಗ್ಬೋದೇನೋ. ಹೆಂಗೈತಿ? ಚಲೋ ಐತಿ ರಿಸಲ್ಟ್?
ಹಾ.
ಇನ್ನು ಯಾವಾಗ ಎಷ್ಟು ದಿನ ಹಚ್ಚಾಕತ್ತ?
ಯಾವಾಗ? ಶುಕ್ರ ಶುಕ್ರವಾರ ಮಾಡೇವ್.
ಈ ಒಂದು ವಾರ ಆಗಿರ್ಬೇಕ್ರಿ, ಒಂದು ವಾರ ಎರಡು ವಾರ ಮಾಡಿ ಮಾಡಿದಾರೆ ಇವರು, ಹಚ್ಕೊಳತ್ತಾರ ಗೈಸ್.
ನಾ ಮಾಡು ಅಂತ ಹೇಳತ್ತೇನ್ಲಕ್ಕ.
ಏನಾರ.
ದಾಸವಾಳ ದಾಸವಾಳ ಹೂವು, ದಾಸವಾಳ ಎಲಿ
ಏನಾಗತ್ತೆ?
ಈರುಳ್ಳಿ.
ಮಿಕ್ಸರಿಗೆ ಹಾಕಿ ಮೆಂತ್ಯಕಾಳು ಮತ್ತು ಈರುಳ್ಳಿ ಅವನ್ನೆಲ್ಲ ಮಿಕ್ಸರಿಗೆ ಹಾಕಿ ಎಣ್ಣೆ ಹಾಕಿ ಅದ್ರೊಳಗೆ ಹಾಕಿಬಿಟ್ಟು ಕುದಿಸ್ ಕಾಸ ಸೋಸ್ ಒಳಗೆ ಹಾಕೊಂಡು ಹಚ್ಕೊಳ್ತೇವೆ.
ಹ್ಞೂ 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 ಅದನ್ನ ಸೇವ್ ಮಾಡಿ ಮಾಡಿ ಹಚ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಚ್ಕೋಬೇಕು, ಜಾಸ್ತಿ ಹಚ್ಕೋಬಾರ್ದು.
ಬಾರ್ಬಿ.
ಒಂದಿನ ಬಿಟ್ಟು ಒಂದಿನ ಮತ್ತೆ ತಲೆ ತೊಳ್ಕೊಬೇಕು.
ನೋಡ್ರಿ, ಹೇರ್ ಆಯಿಲ್ ರೆಸಿಪಿನ ಹೇಳಕತ್ತಾರಿ ಅವರು, ಮಾಡಿದಾರಂತ್ರಿ ಗೈಸ್. ಈಗ ನಾವು ರೆಡಿ ಅದೇ ರೀಲ್ಸ್ಗೆ?
ಅಕ್ಕ, ನಾವು ಮಾಡ್ತೇವೆ ಅಂತ.
ಹಾಂ, ಮಾಡೋಣ, ಅಟ್ರು ಮಾಡೋಮ್ರಿ, ಅಟ್ರು ಮಾಡೋಮ್. ಈಗ ನೀ ರೆಡಿ ಅದೇನು ಬೇ ನೋಡಕ್ಕಿ. ಕೂಲರ್ನ ಬಂದ್ ಮಾಡ್ತೀನಿ ರೀ ಗೈಸ್, ಈಕೆ ಹಚ್ಕೋತಾಳ್ರಿ ಗೈಸ್. ಕೂಲರ್ ಬಂದ್ ಮಾಡ್ತೀನಿ, ಈಕೆ ಹಚ್ಕೋತಾಳ್ರಿ. ಹೆಂಗೈತೆ reels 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 reels? ಏ ನೀನು ರೆಡಿ ಅದೇಪ್ಪ ಬೀರಣ್ಣ?
ದಿನ ಅದಾವೆಲ್ಲ.
ಮೋಸ ಮಕ ನೋಡು, ಮಕ ಮೋಸದು ಮಕ ಮೋಸ ಗೈಸ್.
ಹನ್ನೆರಡ್ರಿ ಒಂದು ಮಾಡಾಕ್ ತಯಾರಿಲ್ರಿ.
ಹಾಂ, ನೀನು ನಾ ಮೇಕಪ್ ಇಲ್ಲ ಶೂಟಿಂಗ್ ಮಾಡಾಕತ್ತೀನಿ ರೀ ಗೈಸ್. ಅಂದಗಾರ ಮೈಯಾರ್ತಿ ನೀನಯ್ಯ. Guys, tata bye bye guys,
Bye.
bye. ಇನ್ನೇ ಇಲ್ಲ ಗೈಸ್, ನೋಡೋಣ್ರಿ ಅವರು.
ಇಲ್ಲ ನೋಡ್ರಿ, ಟೈಮ್ ಹೆಂಗ್ ಓಡತ್ತ ನೋಡ್ರಿ, ಟೈಮ್ ಟೈಮ್ ಮ್ಯಾಲ.
ನೋಡ್ರಿ ಎಷ್ಟು ಮೂರು ಹನ್ನೆರಡು ಆಗೈತೇನ್ರಿ? ಹಾಂ, ಮೂರು ಹನ್ನೆರಡು ಆಗೈತ್ರಿ ಗೈಸ್. ನೋಡ್ರಿ ಈಗ ನಾವು ಇನ್ನೂ ನಮ್ಮ ಅವ್ವಾಗ ಪ್ರಿಪೇರ್ ಮಾಡ್ಕೋಬೇಕ್ರಿ, ಇನ್ನು ಶೂಟ್ ಮುಗಿಸ್ಬೇಕ್ರಿ.
ಲೈಟ್ ಹಚ್ತಾರ ಎಲ್ಲಿ ಎಲ್ಲಿ ಹಚ್ತೀರಿ ಅದನ್ನ?
ಎಷ್ಟು ತಕೈತಿ ಅನ್ನೋ ಕಾನೆ. ಆಮೇಲೆ ರೀ ಹೇಳ್ತೀವಿ ರೀ. ಟಾಟಾ ಬಾಯ್ ಬಾಯ್ ರೀ.
ಲೈಟ್ ಅಲ್ಲಿ ಫೋನ್ ಒಳಗೆ ಮಾತಾಡ್ಕೊಂತ ಕೂತಿದ್ದಕ್ಕ.
ನಿನ್ನೆ ಹೌದು.
ಮಣ್ಣಿಂತ್ರ ಬಂದಿಲ್ಲ ನಾವು ನಿನ್ ನೋಡ.
ಮನ್ ಶೂಟಿಂಗ್ ಮಾಡಕ್ ಹೋಗಿದ್ದೆ ಅಂತಕ್ಕ.
ಹ್ಞೂ
ನಿನ್ನೆ ಅಕ್ಕ
ಹಾಂ, ಏನು ನೆನಪಾಗತೈತಿ ಹೇಳ.
ಹಂಗ ಬರ್ತಾನೆ ಹೆಸರೇನು?
ಹೆಸರು ಬೇಳೆ ಸಾರು, ಹೆಸರು ಬೇಳೆ ಸಾರು.
ಯಾರ ಅಂಕಲ?
ಹಾ, ವೆಂಕಟೇಶ್ ಅಣ್ಣ,
ಹಾ, ಮತ್ತೆ ಗಿಡ್ಡ ಶಂಕರ್ ವೆಂಕಟೇಶ್ ಅಣ್ಣಗ ನಮ್ಮ ರೀಲ್ಸ್ ತೋರ್ಸಿದ್ರೆ ಏನ್ ಮಾಡ್ತಾನ?
ಶಂಕರು,
ಹ್ಞೂ, ಏನು ಮಾಡ್ತಾನ ರೀಲ್ಸ್ ನೋಡ್ತಾನ
ಅವ್ನ್ ತೋರಿಸ್ತಿ ಅಕ್ಕ ರೀಲ್ಸ್? ಅಕ್ಕ ವೆಂಕಟೇಶ್ ಅಯ್ಯೋ ಹಾ, ಅವ್ರ ಅವ್ ಎಲ್ಲ
ಗಿಡ್ಡ ಶಂಕರು.
ಮನ್ಯಾಗ.
ಅಕ್ಕ
ನೀ ಮೊನ್ನೆ ಯಾರ ಜೊತೆ ಮಾಡಕ್ ಹೋಗಿದ್ದಕ್ಕ ಶೂಟಿಂಗ್?
ಅಕ್ಕ ಅವಂಗ ಕಾಲ್ ಮಾಡು.
ಯಾರಿಗೆ? ಅವ್ರು ಬ್ಯುಸಿ ಇರ್ತಾರ ಈಗ, ಬ್ಯುಸಿ ಬ್ಯುಸಿ ಇರ್ತಾರೆ ಎಲ್ಲರೂ ಈಗ.
ಅವಂಗ ಗಿಡ್ಡಾಗ ಅವ್ರ ಮಮ್ಮಿ ಏನ್ ಮಾಡ್ತಿರ್ತಾರೆ?
ಹ್ಞೂ
ಅವ್ರ ಮಮ್ಮಿಗೆ ಎಲ್ಲಿ ಕರ್ಕೊಂಡ್ ಬರ್ತೀರ
ಮೊನ್ನೆ ಅಲ್ಲಿ ಹೋಗಿದ್ದೆ ಅಕ್ಕ ಚಾಕ್ಲೇಟ್ ತರಾಕ, ಅದನ್ನು ನೋಡೇವಿ ನಾವು, ಪಾನಿಪುರಿನೂ ನೋಡೇವಿ.
ಹ್ಞೂ
ಅಕ್ಕ?
ಅಕ್ಕ,
ಅವ್ರ ಮಮ್ಮಿ ಬಿಟ್ಟಿರ್ತಾರ.
ಹಾಂ, ಬಿಟ್ಟಿರ್ತಾರ.
ಸುಮ್ಮನೆ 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 ಏನ್ ಮಾಡಕ? ಯಾ ಸುಮ್ಮನೆ.
ಸುಮೀರ ಸುಮೀರ ಅಂತ ಹೇಳದ ಇಲ್ಲ ಆಕಿ. ಯಪ್ಪೋ.
ಏ ಅಕ್ಕ, ಗಿಡ್ಡ ಅದು ಏನ್ ಮಾಡ್ತಿರ್ತಾರಕ್ಕ?
ಹ್ಞೂ, ಊಟ ಮಾಡತ್ತಿರ್ತಾರ ಈಗ.
ಇಷ್ಟೊತ್ತು ಏನ್ ಮಾಡ್ತಾರಕ್ಕ? ಮತ್ ಮಧ್ಯಾಹ್ನ ಆಗೈತಿ ಈಗ.
ಹ್ಞೂ, ಮತ್ತೇನಾಗೈತಿಲ್ಲ? ನೀವು ಉಂಡು ಬಂದಿಲ್ಲ? ನೀವು ಉಂಡು ಬಂದಿರಿಲ್ಲ? ನೀನು ಉಂಡಿಲ್ಲ? ಮತ್ತೆ ಅವ ಉಣ್ಣಾತಿರ್ತಾನೆ ಈಗ.
ಅ ಈ ಅವ ಬಾಳ ಉಂಟಾನಕ್ಕ.
ಒಂದು ಇಷ್ಟು ಅಂತಾನ, ಇಷ್ಟ ಭಾಳ ಉಣ್ಣಲ್ಲ, ಇಷ್ಟ
ಇಷ್ಟ.
ಇಷ್ಟ ಅಂತಾನವ.
ನೀ ಇಷ್ಟ ಉಣ್ತಿ, ಇಷ್ಟ ಉಣ್ಣಾಕ ಅಲ್ತಿ, ಇನ್ ಇಷ್ಟೆಲ್ಲ ಉಣ್ಬೇಕು.
ನೀ ಅವ ಇಟ್ಟ ಭಾಳ ಅಲ್ಲ, ಸ್ವಲ್ಪ ಉಂತಾನ. ನೀನ ಇಷ್ಟ ಉಂತಿ, ನೀ ಇಷ್ಟ ಉಂತಿಲ್ಲ?
ನಾನು ಇಟ್ಟು
ನೀನ ಇಷ್ಟ ಉಂತಿ, ಇಟ್ಟು ಉಂತಿ.
ನನ್ಗ ಅನ್ನ ಮತ್ ಅನ್ನ, ಹಾಲ, ಉಪ್ಪಿನಕಾಯಿ,
ಇಷ್ಟ ಅಲ್ಲ.
ಹ್ಞೂ
ಮತ್ತ ಹಲ್ಲ ಹಾಲು, ಉಪ್ಪಿನಕಾಯಿ.
ನೀವು ನಿನ್ನೇನ್ ಮಾಡಿದ್ರಿ ಸರ? ನೀವು ನಿನ್ನೇನು ಉಂಡಿ? ಬಜ್ಜಿ, ಬ್ರೆಡ್, ಚುಮರಿ ತಿಂದಾರ ಇವ್ರ.
ಹ್ಞೂ
ನಾನು ತಿಂದೇನಿ. ಮತ್ ನಾವು ತಾಳಿಪಟ್ಟಿ ಮೊಸರು ತಿಂದೇವಿ.
ಮಸ್ತ್ ತಿಂದಿಲ್ಲ.
ನಂಗೆ ಮೊಸರ, ಅನ್ನ, ಉಪ್ಪಿನಕಾಯಿ, ಹಾಲ ಇಷ್ಟಿಷ್ಟ ನೋಡಕ್ ಉಚ್ಚಿತ್ತ ಉಚ್ಚಿತ್ತ ಒಂದ್ ಬಜ್ಜಿ ತಿನ್ನಕ ಯಾಕಲ್ಲ.
ಏ ರೆಡಿ ಆದ್ರೆ ನೋಡ್ರಲ್ಲ. ನಿಮ್ಮ ಮಾತು ಕೇಳಿ ಕೇಳಲು ಬರತೈತ್ರು ನನಗೆ. ಬಿಡ್ರಿ, ಇನ್ನೂ ನಾಲ್ಕು ತಾಸು ಕುಂತು ತಲೆ ತಿಂತಾರೆ ಗೈಸ್. ಏ ಕೇಳಲ್ಲ, ರೀಲ್ಸ್ ನೋಡ್ರಿ, ಅಂಟಿಗೆ ಹೇಳಿ ರೀಲ್ಸ್ ಎಲ್ಲ ಮಾಡಂತ ಕರೆ ಪಟ ಪಟ.
ಅಂತೀರಿ ಬರ್ರಿ,
ಬರ್ರಿ ಅಂತೀರಿ, ರೀಲ್ಸ್ ಮಾಡಿ ಬರ್ರಿ.
ಹ್ಞೂ ರೀ.
ನಾವು ಅಷ್ಟೊತ್ತನ ಮಾಡೋಣ.
ರೀಲ್ಸ್ ಮಾಡೋಣ ಎಲ್ಲಿ ಈಗ ಮಾಡಿ ಎಲ್ಲಿ ರೀಲ್ಸ್ ನಿಮ್ದ ನಿಮ್ದ ಬರ್ತೈತಿ ಈಗ ನೆಕ್ಸ್ಟ್.
ಎಲ್ರ.
ಈ ಫೋನ್ ತೊಗೊಂಬರ್ರಿ, ಫೋನ್ ತೊಗೊಂಡ್.